ಎಲ್ಲರಿಗೂ ನಮಸ್ಕಾರ. ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆಯ ಹೆಸರು ಪ್ರಾಣಿಗಳು ಮತ್ತು ರಾಕ್ಷಸ. ಒಂದು ದಿನ ಮೊಲಗಳು ಮತ್ತು ಜಿಂಕೆಗಳು ಒಟ್ಟಾಗಿ ಸಿಂಹರಾಜನ ಗವಿಯ ಎದುರು ಬಂದು ನಿಂತವು. ಸಿಂಹರಾಜನೇ, ನಾವು ಕಷ್ಟದಲ್ಲಿದ್ದೇವೆ, ನಮ್ಮನ್ನ ಕಾಪಾಡಿ ಎಂದು ಸಿಂಹರಾಜನ ಮೊರೆ ಹೊಕ್ಕವು. ಯಾರು ಯಾರು ನಿಮಗೆ ಕಷ್ಟ ಕೊಟ್ಟವರು ಹಾ ಎಂದು ಗರ್ಜಿಸುತ್ತಾ ಸಿಂಹರಾಜ ಹೊರಗೆ ಬಂದು ಕುಳಿತುಕೊಂಡಿತು. ಇದನ್ನ ಕಂಡ ಉಳಿದ ಕಾಡಿನ ಪ್ರಾಣಿಗಳೂ ಸಹ ಸಿಂಹರಾಜನ ಗವಿಯ ಮುಂದೆ ಬಂದು ನಿಂತುಕೊಂಡವು. ದೊರೆಯೇ, ನಮ್ಮ ಕಾಡಿಗೆ ಒಬ್ಬ ಅಪಾಯಕಾರಿಯಾದ ರಾಕ್ಷಸ ಬಂದು ಸೇರ್ಕೊಂಡಿದ್ದಾನೆ. ನಾವು ಎಲ್ಲಡಗಿದ್ರೂ ಅವನು ಹುಡ್ಕೊಂಡು ಬಂದು ನಮ್ಮನ್ನ ಕೊಲ್ತಾನೆ. ಈಗಾಗಲೇ ಹಲವಾರು ಹಂದಿಗಳು, ಮೊಲಗಳು, ಜಿಂಕೆಗಳು ಅವನ ಹೊಟ್ಟೆ ಸೇರಿವೆ. ಇದರಿಂದ ನಮಗೆ ತುಂಬ ಭಯ ಉಂಟಾಗಿದೆ ಎಂದು ಒಂದು ಜಿಂಕೆ ಅಳುತ್ತಾ ಹೇಳ್ತು. ಹೌದೇ, ಹೀಗೋ ಸಮಾಚಾರ? ಹಾಗಿದ್ರೆ ಅವನಿಗೊಂದು ಗತಿ ಕಾಣಿಸ್ಲೇಬೇಕು ಅಂತ ಸಿಂಹವು ಪಕ್ಕದ ಮರದಲ್ಲಿ ಕುಳಿತಿದ್ದ ಗುಬ್ಬಿ ಹಕ್ಕಿಗಳಿಗೆ ಸೂಚನೆ ನೀಡ್ತು. ಹಾ, ಕಾಡಿನ ಎಲ್ಲ ಪ್ರಾಣಿಗಳನ್ನು ಈಗಲೇ ಬರಹೇಳು, ಬಹಳ ತುರ್ತು ಕೆಲಸ ಅಂತ ಹೇಳಬೇಕು. ಹಾ, ಹೋಗೆ ಅಂತ ಸಿಂಹರಾಜ ಗುಬ್ಬಿ ಹಕ್ಕಿಗಳಿಗೆ ಆಜ್ಞಾಪನೆ ಮಾಡ್ತು. ಸರಿ ಸರಿ ಸಿಂಹರಾಜ ಅಂತ ಗುಬ್ಬಿ ಹಕ್ಕಿಗಳು ಚಿಲಿಪಿಲಿ ಚಿಲಿಪಿಲಿ ಅಂತ ನಾಲ್ಕು ದಿಕ್ಕುಗಳಿಗೆ ಹಾರಿದವು. ತೋಳ, ಹುಲಿ, ಕರಡಿ, ಆನೆ ಎಲ್ರೂ ಎಲ್ಲಿದ್ದೀರಾ? ಮಿತ್ರರೇ, ಓಡ್ ಬನ್ನಿ, ತುರ್ತು ಕೆಲಸ ಇದೆ, ಸಿಂಹರಾಜ ನಿಮ್ಮನ್ನ ಕರಿತಾ ಇದ್ದಾನೆ, ಬೇಗ ಬನ್ನಿ ಅಂತ ಗುಬ್ಬಿ ಹಕ್ಕಿಗಳು ಕಾಡಿನ ಎಲ್ಲ ಪ್ರಾಣಿಗಳಿಗೂ ಸುದ್ದಿ ಮುಟ್ಟಿಸಿದವು. ಗುಬ್ಬಿ ಹಕ್ಕಿಯ ಕೂಗು ಕೇಳಿದ್ದೇ ತಡ ಎಲ್ಲ ಪ್ರಾಣಿಗಳು ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಆ ಕಡೆ ಓಡಿದ್ವು. ಎಲ್ಲ ಪ್ರಾಣಿಗಳು ಬಂದು ಸಿಂಹರಾಜ ತಮ್ಮ ದೊರೆಯ ಸುತ್ತ ನೆರೆದ್ವು. ನಾನು ನಾನು ರಾಕ್ಷಸನನ್ನ ನೋಡಿದ್ದೇನೆ. ಆತ ಗಾತ್ರದಲ್ಲಿ ನನ್ನಷ್ಟೇನು ದೊಡ್ಡವನಲ್ಲ. ಅವನು ಮೊಲನ ಹಿಡ್ಕೊಂಡು ಹೋಗ್ತಿದ್ದ, ನಾನು ನೋಡಿದೆ. ಅವನು ತುಂಬ ಜೋರಾಗಿ ಓಡ್ತಿದ್ದ, ಅದಕ್ಕೆ ನನಗೆ ಅವನನ್ನು ಹಿಡಿಯೋಕೆ ಆಗಲಿಲ್ಲ ನೋಡಿ ಅಂತ ಆನೆ ಹೇಳ್ತು.
ಹೌದು ಹೌದು ಹೌದು, ಅವನು ನನ್ನಷ್ಟೇ ವೇಗವಾಗಿ ಓಡ್ತಾನೆ. ಅವನು ಎತ್ತರವಾಗಿ ದಪ್ಪಾಗಿದ್ದಾನೆ. ಚಿರತೆಯು ರಾಕ್ಷಸನ ಬಗ್ಗೆ ತನಗೆ ತಿಳಿದಿರುವುದನ್ನು ಹೇಳ್ತು. ಹಾ, ಅಂದರೆ ಅವನು ಶಕ್ತಿವಂತನೇ ಸರಿ. ಹಾಗಾದರೆ ನಮ್ಮೆಲ್ಲರ ರಕ್ಷಣೆಗೋಸ್ಕರ ನಾವು ಅವನನ್ನು ಕೊಲ್ಲಲೇಬೇಕು. ಇಲ್ಲವಾದರೆ ಕಾಡಿನ ಎಲ್ಲ ಪ್ರಾಣಿಗಳನ್ನು ಅವನು ತಿಂದು ಮುಗಿಸ್ತಾನೆ. ಹಾಂ, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡೋಣ, ಆಯ್ತಾ ಅಂತ ಸಿಂಹರಾಜ ಕೇಳ್ದ. ಅವನು ಎಲ್ಲಿರ್ತಾನೆ, ಎಷ್ಟೊತ್ತಿಗೆ ಬೇಟೆಯಾಡಕ್ಕೆ ಬರ್ತಾನೆ ಅನ್ನೋದನ್ನ ನಾವು ತಿಳಿಸ್ತೀವಿ ಅಂತ ಕೋತಿಗಳು ಹೇಳಿದ್ವು. ಹಾಂ ತಾಯಂದಿರೇ, ನೀವು ನಿಮ್ಮ ಮನೆಯಲ್ಲಿಯೇ ಇದ್ದು ನಿಮ್ಮ ನಿಮ್ಮ ಮಕ್ಕಳ ರಕ್ಷಣೆ ಮಾಡಿ. ಉಳಿದ ಮೃಗಗಳೆಲ್ಲವೂ ನಾಳೆ ಬೆಳಿಗ್ಗೆ ಒಟ್ಟಾಗಿ ಸೇರಬೇಕು ಅಂತ ಸಿಂಹರಾಜ ಆದೇಶ ನೀಡಿದ. ಸಿಂಹರಾಜನ ಮಾತಿಗೆ ಎಲ್ಲ ಪ್ರಾಣಿಗಳು ಒಪ್ಪಿಗೆ ಸೂಚಿಸಿದವು. ಕೋತಿಗಳು ಮೊದಲೇ ತಿಳಿಸಿದ ಹಾಗೆ ಅವನು ಯಾವ ದಿಕ್ಕಿನಿಂದ ಬರ್ತಾನೆ ಅನ್ನೋದನ್ನ ಪತ್ತೆ ಹಚ್ಚಿದ್ವು. ಗುಬ್ಬಿಗಳು ಎತ್ತರದ ಮರನೇರಿ ರಾಕ್ಷಸ ಬರೋದನ್ನೇ ಕಾಣ್ತಾ ನೋಡ್ತಾ ಇದ್ವು. ರಾಕ್ಷಸ ಬರ್ತಿದ್ದ ಹಾಗೆ ಚಿಲ್ಪಿಲಿ ಚಿಲ್ಪಿಲಿ ತೂ ಕೂ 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 ಅಂತ ಕೂಗಿ ಸೂಚನೆಯನ್ನ ಕೊಟ್ಟವು. ಹುಲಿ, ಸಿಂಹ, ಕರಡಿ, ಕಾಡುಕೋಣ ಎಲ್ಲರೂ ಪೊದರಿನ ಹಿಂಭಾಗದಲ್ಲಿ ಗುಂಪು ಗುಂಪಾಗಿ ನಿಂತಿದ್ರು. ರಾಕ್ಷಸನ ಅಟ್ಟಹಾಸ ಮಾಡಿಕೊಂಡು ಬರ್ತಾ ಇರಬೇಕಾದ್ರೆ ಒಟ್ಟಿಗೆ ಅವನ ಮೇಲೆ ಈ ಪ್ರಾಣಿಗಳೆಲ್ಲ ಸೇರಿ ಹಾರಿದ್ವು. ರಾಕ್ಷಸ ಒಮ್ಮೆಗೆ ಈ ಪ್ರಾಣಿಗಳನ್ನೆಲ್ಲ ನೋಡಿ ಹಾ ಅಂತ ಕಕ್ಕ ಬಿಕ್ಕಿಯಾಗಿ ಓಡಕ್ಕೆ ಶುರು ಮಾಡ್ದ. ದಾರಿ ಎರಡೂ ಕಡೆಗಳಲ್ಲೂ ನೂರಾರು ಆನೆಗಳು ಸೊಂಡ್ಲನ್ನ ಬೀಸ್ಕೊಂಡು ಅಡ್ಡವಾಗಿ ನಿಂತ್ಕೊಂಡಿದ್ವು. ರಾಕ್ಷಸನಿಗೆ ಓಡೋಕೆ ಆಗಲಿಲ್ಲ. ಅಯ್ಯಯ್ಯಪ್ಪ, ಏನಪ್ಪ ಮಾಡೋದು, ಎಲ್ಲ ಪ್ರಾಣಿಗಳು ಒಟ್ಟಿಗೆ ಅಟ್ಯಾಕ್ ಮಾಡಿದಾವಲ್ಲಪ್ಪ, ದೊಡ್ಡ ದೊಡ್ಡ ಪ್ರಾಣಿಗಳು. ಈ ಆನೆಗಳು ನೋಡು ಸೊಂಡ್ಲನ್ನ ಹಿಂಗೆ ಮಾಡ್ತಾ ಇದ್ದಾವೆ, ಈ ಕಡೆ ನೋಡಿದರೆ ಇನ್ನೊಂದು ಸೆಟ್ ಆನೆಗಳು, ಈ ಕಡೆ ನೋಡಿದರೆ ಇನ್ನೊಂದು ಸೆಟ್ ಆನೆಗಳು, ಹಿಂದ್ಗಡೆ ಕರಡಿ ಎಲ್ಲ ಅಷ್ಟು ಸೇರ್ಕೊಂಡು ನನಗೆ ಗುಮ್ಮಕ್ಕೆ ಬರ್ತಾ ಇದ್ದಾವಲ್ಲಪ್ಪ, ಏನು ಮಾಡಲಿ ಅಂತ ಮರ ಹತ್ಕೊಂಡು ಕೂತ್ಕೋಬೇಕು ಅಂತ ನೋಡ್ತಾನೆ. ಅಲ್ಲಿ ಅಲ್ಲಿ ಇದ್ದಂಥ ಪಕ್ಷಿಗಳು ಮತ್ತು ಯಾರದು ಮಂಗಣ ಕೂತ್ಕೊಂಡಿದ್ದಲ್ಲ, ಔ ಔ ಔ ಊ ಔ ಔ ಅಂತ ಎಲ್ಲರೂ ಅವನನ್ನು ಅಣಗಿಸ್ತಾ ಇದ್ವು. ಜೊತೆಗೆ ಹಾವು ರಾಜ ಆ ಮರದಿಂದನೇ ಬಸ್ ಬಸ್ ಅಂತ ಆ ರಾಕ್ಷಸನ್ನ ಕಚ್ಚಕ್ ಬಂದ್ವು. ರಾಕ್ಷಸನು ಶಕ್ತಿವಂತನಾಗಿದ್ದ. ತನ್ನ ಹತ್ರ ಇದ್ದ ಖಡ್ಗದಿಂದ ಹೋರಾಡಕ್ ಶುರು ಮಾಡ್ದ. ಹುಲಿ ಚಿರತೆಗಳ ಮೈ ಮೇಲೆ ಗಾಯ ಮಾಡ್ದ.
ಕೋಪಗೊಂಡಂಥ ಕಾಡು ಕೋಣಗಳು ಅವನನ್ನ ತಿವಿದ್ವು. ಇವನು ಕೂಡ ತನ್ನ ಖಡ್ಗದಿಂದ ಟಿಶ್ಕಾ ಅಂತ ತಿವಿದ. ಅವು ಟಿಶ್ಕಾ ಟಿಶ್ಕಾ ಔ ಔ ಔ ಔ ಅಂತ ಇಬ್ಬರು ಸೇರಿ ಫೈಟಿಂಗ್ ಶುರು ಮಾಡಿದ್ರು. ಕರಡಿ ಮಾಮ ಅಂತೂ ತನ್ನ ಹತ್ರ ಇದ್ದಂಥ ಉದ್ದ ಉಗುರುಗಳಿಂದ ಆ ರಾಕ್ಷಸನ ಮೈಯೆಲ್ಲ ಚಕ್ ಚಕ್ ಅಂತ ಪರ್ಚ್ತಾ ಇದ್ವು. ಆಗ ದೊಡ್ಡದಾಗಿದ್ದಂಥ ಆನೆ, ಆ ಕಾಡಿನಲ್ಲಿದ್ದಂಥ ದೊಡ್ಡ ಆನೆ ಆ ರಾಕ್ಷಸನ ಎತ್ತಿ ಆಕಾಶದಲ್ಲಿ ಗಿರ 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 ಅಂತ ನಾಲ್ಕಾರು ಸುತ್ತು ತಿರುಗಿಸ್ತು. ಆಮೇಲೆ ಅಲ್ಲಿ ಹತ್ತಿರದಲ್ಲೇ ಇದ್ದಂಥ ಒಂದು ದೊಡ್ಡ ಕೆಸರಿನ ಹೊಂಡಕ್ಕೆ ಅವನನ್ನ ದೊಪ್ಪ ಅಂತ ಬೀಳಿಸ್ತು. ಕೆಸರಿನ ಹೊಂಡದಲ್ಲಿ ಸಿಕ್ಕಾಕೊಂಡಂಥ ರಾಕ್ಷಸ ಮೇಲಕ್ಕೆ ಬರೋಕೆ ಸಾಧ್ಯ ಆಗದೆ ಅಲ್ಲೇ ಮುಳುಗಿ ಸತ್ತೋದ. ಈಗ ಎಲ್ಲ ಪ್ರಾಣಿಗಳು ಸಂತೋಷದಿಂದ ಹೂ ಹೇ ಔ ಅಹ್ ಅಂತ ಕೇಕೆ ಹಾಕಿದ್ವು. ಕರಡಿಗಳು ಬಂದು ಚಿರತೆ ಹುಲಿಗಳಿಗಾಗಿದ್ದಂಥ ಗಾಯಕ್ಕೆ ಸೊಪ್ಪಿನ ಔಷಧಿಯನ್ನು ಹಚ್ಚಿದ್ವು. ಹಾ, ಈಗಲಾದರೂ ಗೊತ್ತಾಯ್ತೇ, ನಾವು ಜಗಳವನ್ನು ಮಾಡದೆ ಒಗ್ಗಟ್ಟಿನಿಂದ ಇದ್ದರೆ ಬಲಶಾಲಿಯಾದಂಥ ರಾಕ್ಷಸನನ್ನು ಕೂಡ ಕೊಲ್ಲಬಹುದು ಅಂತ ಸಿಂಹರಾಜ ಹೇಳ್ತು. ಆಗ ಎಲ್ಲ ಪ್ರಾಣಿಗಳು ಹೋ, ಸಿಂಹರಾಜನಿಗೆ ಜಯವಾಗ್ಲಿ, ನಾವೆಲ್ಲರೂ ಇನ್ಮುಂದೆ ಒಟ್ಟಾಗಿರೋಣ ಅಂತ ಸಂತೋಷದಿಂದ
ಮನೆ ಕಡೆಗೆ ಹೋದ್ವು. ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.